ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹ್ಞೂ, ಇದು ಹುರಿದೇ ಮಾಡಿರೋದಲ್ವಾ?
ಹುರಿತೀವಿ ಅದನ್ನು. ಇದು ಹುರಿದೇ ಮಾಡಿರೋದು. ಇನ್ನೊಂದು ಪುಟಾಣಿದು ಸಹ ಹಂಗೆ, ಪುಟಾಣಿದು ಹುರಿಯೋದೇನಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪುಟಾಣಿನ ಒಂದು ಲೋಟ ಮಿಕ್ಸಿ ನೈಸು ಮಾಡಬೇಕು.
ಹ್ಞೂ
ಆಮೇಲೆ ಸಕ್ಕರೆನೂ ಅಷ್ಟೇ ಪುಡಿ ಮಾಡಬೇಕು, ಮುಕ್ಕಾಲು ಸಾಕು. ಎಲ್ಲ ಹಾಕೋದು, ತುಪ್ಪ ಬಿಸಿ ಮಾಡಿ ಅದಕ್ಕೆ ಹಾಕೋದು, ಆಯಿತಾ.
ಹ್ಞೂ
ಆಮೇಲೆ ನೆಕ್ಸ್ಟ್ ಗೋಡಂಬಿ ದ್ರಾಕ್ಷಿ ಹಿಂಗೆ ಹಿಂಗೆ ಕಟ್ಟಿದ್ರೆ ಆಯಿತು. ಒಂಥರ ಡ್ರೈ ಅನ್ಸಿದ್ರೆ ಮತ್ತೊಂಚೂರು ತುಪ್ಪ ನೀವು ಬಿಸಿ ಮಾಡಿ ಹಾಕಿದ್ರಾಯ್ತು.
ನೀವು ಗೋಧಿ ಹಿಟ್ಟಿನ
ಗೋಧಿ ಹಿಟ್ಟಂದ್ರೂ ನೀವು ಹುರಿತೀರಾ, ಇದು ಪುಟಾಣಿ ಹುರಿಯೋದಿಲ್ಲ, ಏನೂ ಇಲ್ಲ, ಬರೀ ನಿಮಗೆ ಮಿಕ್ಸಿ ಅಷ್ಟೇ ಮಾಡಿ ತುಂಬ ಚೆನ್ನಾಗಿ.
ಹೌದು,
ನೀವು ಬೇಸಿನ ಇರ್ಬೋದು, ಗೋಧಿ ಹಿಟ್ಟು ಎಲ್ಲ ನೀವು ಇದು ಮಾಡಬೇಕಲ್ಲ, ಎಲ್ಲ ಎಲ್ಲ ಇದೆ, ಏನೂ ಇಲ್ಲ.
ಹೌದು, ಇದ್ರ ಲಾಡಿಗೆ ನಾವೆಲ್ಲ ಹುರ್ಕೊಂಡಿದ್ದೀವಲ್ಲ, ಏನೂ ಬೇಕಾಗಲ್ಲ.
ಬೆಲ್ಲ ಹಾಕಿದ್ರಾಯ್ತು, ನೀವು ತುಪ್ಪ ಬಿಸಿ ಮಾಡಿ ಹಾಕಿದ್ರೆ ಬಿಸಿ ಅವಾಗ ನಿಮಗೆ ಕಟ್ಟಕ್ಕೆ ಇದಾಗುತ್ತೆ, ಇಲ್ಲಾಂದ್ರೆ ಇದು ಇಲ್ಲಾಂದ್ರೆ ಸಿಗಲ್ಲ, ಅದು ಜಿಗಿಳು ಬೇಕಲ್ಲ.
ತುಪ್ಪ ಹಾಕೋಚೆ ಕೈಗೆ ಆರಾಮಾಗಿ ಸಿಗತ್ತೆ. ಆ್ಯಕ್ಚುಲಿ ಪೌಷ್ಟಿಕ ಉಂಡೆ ಆಗುತ್ತೆ,
ಹೌದು ಹೌದು, ಅದಕ್ಕೆ ಬೇಕು ಅಂತಂದ್ರೆ ಹಾಕೋಬಹುದು ನೀವು, ಎಲ್ಲ ಇದೆ, ಇನ್ನೇನು ಪುನಃ ಇನ್ನು ಗೋಡಂಬಿ ದ್ರಾಕ್ಷಿ ಹಾಕೋ ಅವಶ್ಯಕತೆ ಇಲ್ಲ.
ಪ್ರೋಟೀನ್ ಉಂಡೆ. ಇಲ್ಲ, ಬೇಕಾಗಲ್ಲ, ನಾವು ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀವಲ್ಲ.
ಅದೇ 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 ಆಫ್ ಮಾಡಿ ಆಫ್ ಮಾಡಿ ಕರಡ್ಬಿಟ್ಟು ಇದು ಮಾಡುವ, ಯಾಕಂದರೆ ಅದು ಏನಕ್ಕಂದ್ರೆ ಅದು ಗಂಟು ಕಟ್ಟುತ್ತಲ್ಲ, ಅದಕ್ಕೆ ಹೇಳಿದೆ.
ದ್ರಾಕ್ಷಿ ಬೇಕಾದ್ರೆ ಹಾಕೋಬಹುದು. ಕರಡು ಹಾಕೋದಾ? ಗಂಟೆ ಆಗ್ಬಾರ್ದು.
ಮೂರು ಸ್ಪೂನ್ ಹಾಕಿ ಮೂರು ನೀರು ಹಾಕೋಣ, ಮತ್ತೊಂಚೂರು ಹಾಲು ಹಾಕಿ ಇದೇ ಹಾಕಿ ಮಾಡ, ಬೆಲ್ಲ ಹಾಕೋಣ ಅಲ್ವಾ ಒಂಚೂರು.
ಹ್ಞೂ ಹ್ಞೂ ಹಾಂ, ಬೆಲ್ಲ ಹಾಕೋಣ, ಲಾಸ್ಟಲ್ಲಿ ಬೆಲ್ಲ ಹಾಕೋಣ.
ಹ್ಞೂ, ಬೆಲ್ಲ ಚೂರು ಬೆಲ್ಲ ಹಾಕಿ ಇದು ಮಾಡಿದ್ರೆ ಆಯ್ತಲ್ವಾ. ಹಂಗೆ ಮಾಡೋಣ.
ನೀರು ತೆಗಿಬೇಕಾ?
ಎಷ್ಟು ಮೂರು ಲೋಟ ಹಾಕಿದ್ರಾ ನೀವು?
ಮೂರು ಹಾಕಿಲ್ಲ ಅಂದ್ಕೋತೀನಿ. ಇಲ್ಲಿ ತಮ್ಗೆಲ್ಲ ಹಾಕೊಂಡ್ಬಿಡೋಣ.
ಇರಿ ಇರು, ಹಾಂ, ಮೂರು ಹಾಕೋಣ.
ಹ್ಞೂ, ಒಂದು ಲೋಟಕ್ಕೆ ಒಂದು ಸ್ಪೂನಾ?
ಹಾಂ, ಒಂದು ಲೋಟಕ್ಕೆ ಒಂದು ಸ್ಪೂನು. ಇನ್ನು ತಿಕ್ಕು ಬೇಕು ಅಂದರೆ ಇನ್ನೊಂದು ಚೂರು ಹಾಕಿದ್ರೆ ಆಯಿತು.
ಈಗ ನಾವು ಗಂಜಿ ಮಾಡ್ಕೊಳ್ಳೋದಿದ್ರೆ
ಹಾಂ, ಹಾಗೆ ಸ್ವಲ್ಪ ಜಾಸ್ತಿ ಬೇಕು. ಅದೊಂದ್ಸಲ ಮಾಡಾದ್ಮೇಲೆ ಗೊತ್ತಾಗುತ್ತಲ್ವ ನಮಗೆ ಹೆಂಗಿದ್ರು ಕೂಡ ಐಡಿಯಾ.
ಹೌದು, ಐಡಿಯಾ ಬರ್ತಾ ಹೋಗುತ್ತೆ.
ಇನ್ನೊಂಚೂರು ನಂಗೆ ತಿಕ್ಕಿರಲಿ, ಇಲ್ಲ ತಿನ್ನಾಗಿ ಕುಡಿತೀವಿ, ಬೂಸ್ಟ್ ಹಾರ್ಲಿಕ್ಸ್ ಥರ ಇದು ಅಂತಂದರೆ ಹಾಗೆ ಅಂತ.
ಹ್ಞೂ ನೋಡಿ, ಡೈಲಿ ಬಳಸೋದಕ್ಕೆ ಈ ರೀತಿ ಒಂದು ಚಿಕ್ಕ ಡಬ್ಬದಲ್ಲಿ ಹಾಕಿಟ್ಕೊಂಡ್ಬಿಡಿ. ಡೈಲಿ ದೊಡ್ಡ ಡಬ್ಬದಿಂದನೇ ತೆಗ್ತಾ ಇದ್ರೆ ಹಾಳಾಗ್ಬಿಡತ್ತೆ ಅಲ್ವಾ?
ಹೌದು, ಅದೇ ಹಾಕೋಣವಾ?
ಹ್ಞೂ,
ಮೂರು ಲೋಟ ಹಾಕ್ತೀನಿ ನೀರು.
ಎರಡು.
ನೋಡಿ,
ಹ್ಞೂ
ಅದು ಹಾಗೆ ಡೈರೆಕ್ಟ್ ಬಿಸಿಗಿಟ್ಟರೆ ಗಂಟಾಗತ್ತಲ್ಲ.
ಹ್ಞೂ ನಾನೇನು ಮಾಡ್ತೀನಿ ಅಂದರೆ ಬಿಸಿಗಿಟ್ಕೊಂಡು ಒಂದು ಲೋಟದಲ್ಲಿ ನೀರು ತಣ್ಣೀರಿಗೆ ಈ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಹಾಕಿಬಿಡ್ತೀನಿ.
ಅದೇ. ಹಾಂ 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 ಹಾಕಿ ಹಾಗೆ ಹಾಗೆ ಹಾಗೂ ಮಾಡ್ಕೊ. ಅದೇ ಅದೇ ಇದಾಗಲ್ಲ, ಇಲ್ಲ ಅಂದರೆ ಇದು ಮಾಡಿ ಇದು ಆನ್ ಮಾಡಿ ಗಂಜಿ ಥರ ಹಾಗೆಲ್ಲ ಮಾಡ್ಕೋಬೋದು ಕುಡಿಯೋಕ್ಕೆ ಚೆನ್ನಾಗಿರುತ್ತೆ.
ಮಾಡಿದ್ರು ಗಂಟಾಗಲ್ಲ. ಹಾಂ, ಹೇಗೆ ಮಾಡಿದ್ರು ಗಂಟಾಗಲ್ಲ. ಹಾಂ, ಗಂಜಿ ಥರ ಕುಡಿಯೋದು ಆ್ಯಕ್ಚುಲಿ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಬೆಳಿಗ್ಗೆ.
ಹಾಗಲ್ಲ ಬೇ ಇದಾಯಿತು ಸ್ವಲ್ಪ ತಿಕ್ ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು.
ಹ್ಞೂ ನಾವು ಕಾಫಿ ಟೀ ಕುಡಿಯಲ್ಲ ಬೆಳಿಗ್ಗೆ, ನಾನಂತೂ ಕುಡಿಯೋದಿಲ್ಲ.
ಹಾಂ ಅದೇ ಅದೇ. ಹ್ಞೂ
ಮನೆಯವರು ಇವಾಗ ಇದರೆ ಕುಡಿಯೋದು, ಇಲ್ಲಾಂದರೆ ನಾವು ಇದು ಕಾಡರ್ಶಿನ ಮಾಡ್ತೀವಲ್ಲ ಅದನ್ನು ಕುಡಿತೀವಿ.
ಹ್ಞೂ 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 ಹಾಂ ಅದೇ ಅದೇ ಅದೇ. ಏಯ್ ಇನ್ನೊಂದು, ಇದನ್ನು ನೀವು ಮಾಡಿಬಿಟ್ಟು ಆರತ್ತಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡಿರಿ, ಅದು ಚೆನ್ನಾಗಾಗತ್ತೆ, ಕೋಲ್ಡ್ ಆಗತ್ತೆ ಅಂತ ಹೇಳ್ದಂಗೆ.
ಹ್ಞೂ ಕೋಲ್ಡ್
ಬೇಕಾದ್ರೆ ಹಾಲಿನ ಒಂಚೂರು ಇದು ಇದಕ್ಕೆ ನಾನು ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬರುತ್ತೆ ಅದು ಕೋಲ್ಡ್ ಇಟ್ಟರೆ.
ಅದು ಈವ್ನಿಂಗ್ ಟೈಮಿಗೆ ಅಡ್ಡಿಲ್ಲ, ಬೆಳಿಗ್ಗೆ ಬಿಸಿ ಬಿಸಿ.
ಹ್ಞೂ ಅದೇ ಅಲ್ಲ ಬೆಳಗ್ಗೆ ಸರಿ, ಆಮೇಲೆ ಹಾಗಲ್ಲ ಎಲ್ಲೋ ಇಟ್ಟಿದ್ದೀರಾ ಬಂದು ನಿಮಗೆಲ್ಲ ಕುಡಿಯೋಕ್ಕೆ ಚೆನ್ನಾಗಾಗತ್ತೆ, ಚೆನ್ನಾಗಾಗತ್ತೆ ರೀ.
ಹಾಂ, ಕೋಲ್ಡ್ ಕಾಫಿ ಥರ ಸೆಕೆಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಚೆನ್ನಾಗಾಗತ್ತೆ ಹೌದು.
ಮತ್ತು ಬೆಲ್ಲನೂ ಹಾಕ್ತೀವಲ್ಲ, ಐರನ್ ಐರನ್ ಕಂಟೆಂಟ್ ಕೂಡ ಇರುತ್ತೆ ಅದ್ರ ಜೊತೆಗೆ.
ಹಾಕ್ತೀವಲ್ವಾ ಪರವಾಗಿಲ್ಲ ಇರುತ್ತಲ್ಲ ಅದು. ನಾನು ಅದು ಇದು ಮಾಡಿದ್ದೀನಿ, ಫ್ರಿಜ್ಜಲ್ಲಿಟ್ಟು ಚೆನ್ನಾಗ ಹ್ಞೂ ಚೆನ್ನಾಗಾಗತ್ತೆ.
ಮಾಡಿ ನೋಡಿದ್ದೀರ? ಲಾಸ್ಟ್ ವ್ಲಾಗಲ್ಲಿ ಯಾವ ರೀತಿ ರಾಗಿ ಮಾಲ್ಟ್ ಪೌಡ್ರ್ ರೆಡಿ ಮಾಡ್ಕೊಳ್ಳೋದು ಮನೇಲಿ ಅನ್ನೋದನ್ನು ತೋರಿಸಿದ್ನಲ್ವ. ಇವತ್ತು ಅದನ್ನ ನಾವು ಯಾವ ರೀತಿ ಕಾಯಿಸ್ಕೊಂಡು ಕುಡಿತಾ ಇದ್ದೀವಿ ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಅದರ ಗಂಜಿ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಂತರ ಅದರಿಂದ ಪ್ರೋಟೀನ್ ಲಡ್ಡು ಕೂಡ ಮಾಡ್ಕೋಬೋದು.
ಆಮೇಲೆ ಖರ್ಜೂರದ್ದು ಮಾಡ್ತೀವಲ್ವಾ, ಅದು ಸಹ ಹಾಗೆ ಫ್ರಿಜ್ಜಲ್ಲಿಟ್ಟರು ಚೆನ್ನಾಗಾಗುತ್ತೆ ಅದು.
ಹ್ಞೂ ಖರ್ಜೂರ ಜ್ಯೂಸ್.
ಖರ್ಜೂರದ ಖರ್ಜೂರದಿಂದ
ಆಮೇಲೆ ಇದೆಲ್ಲ ಮಾಡ್ಬೋದಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ರಾತ್ರಿ ನೆನೆ ಹಾಕಿಬಿಟ್ಟು ಬೆಳಿಗ್ಗೆ ಅದೆಲ್ಲ ಮಿಕ್ಸಿಗೆ ಹಾಲು ಹಾಕ್ಬಿಟ್ಟು ಮಾಡಿ ಜೇನುತುಪ್ಪ, ನಾವು ಬೆಲ್ಲ ಜೇನುತುಪ್ಪ ಅಷ್ಟು ಇದು ಮಾಡಲ್ಲ, ಊರಿಂದ ಜೇನುತುಪ್ಪ ತಂದರೆ ಮಾಡ್ತೀವಿ, ಅಲ್ಲೇ ತೆಗಿತೀವಲ್ಲ ಆಗಲೇ ಫ್ರೆಶ್ ಜೇನುತುಪ್ಪ.
ಹಾಂ ಹಾಂ ಅದು ಚೆನ್ನಾಗಾಗುತ್ತೆ. ಬೆಲ್ಲ ಚೆ ಅದೇ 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 ಅದೇ
ಅದು ಮಾತ್ರ ಈ ತಗೊಂಡಿದ್ದು ಮಾಡೋಕ್ಕೆ ಹೋಗಲ್ಲ, ಯಾಕೆಂದ್ರೆ ಅವ್ರು ಸಕ್ಕರೆ ಪಾಕ ಎಲ್ಲ ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ.
ಅದೇ ಜಾಸ್ತಿ. ಹೌದು ಹೌದು ಹೌದು. ಅಲ್ಲ ಪ್ಯೂರ್ ಇದೆ ಅಂತ ಹೇಳ್ತಾರೆ, ಬಟ್ ನೋಡಿದಾಗ ಸಕ್ಕರೆ ಜಾಸ್ತಿ ಅದರಲ್ಲಿ ಅಂತ ಅಂಗಡಿದು
ಹ್ಞೂ ನೋಡಿ, ಇವ್ರ ಜಡೆಗೆ ಗುಲಾಬಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಅಲ್ಲ.
ಹೌದು, ಈ ಥರ ದೊಡ್ಡ ದೊಡ್ಡ ಸೈಜ್ ಗುಲಾಬಿ ಆಗೋದಕ್ಕೆ ಏನು ಮಾಡಬೇಕು ಅನ್ನೋದು ಆದಷ್ಟು ಬೇಗ ನಿಮಗೆ ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸಲ್ಲಿ ಬರುತ್ತೆ. ಅದಕ್ಕೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ಮೇನ್ ಅಂದರೆ. ಅವಾಗ ನಾವೇನಂದರೆ ಪ್ರಯೋಗ ಮಾಡುವಾಗ ಹಾಕಕ್ಕೆ ಹೋಗಲ್ಲ, ಯಾಕೆಂದ್ರೆ ಅದು ಹ್ಞೂ
ಹಾಂ ಹೌದು, ಅದು ಮಿಸ್ ಆಯಿತು ಅಂತಂದರೆ ಸರಿ ಹೋಗಲ್ಲ ಅಲ್ವಾ? ಅದೇ ಅದೇ
ಅದು ಕರೆಕ್ಟಾಗಿ ಬಂದ ಮೇಲೇ ತೋರಿಸಿದ್ರೆ ನೋಡೋರಿಗೂ ಅಷ್ಟೇ, ಗಿಡದಲ್ಲಿ ಹೂವಾದಾಗ ಚೆನ್ನಾಗಿ ಬಂದಾಗ ಅವ್ರಿಗೆ ಇಷ್ಟಪಡ್ತಾರೆ.
ಹೌದು. ಹ್ಞೂ
ಖಾಲಿ ಗಿಡದಕ್ಕೆ ನಾವು ಹಾಕಿದಾಗ ಯಾರೂ ಇಷ್ಟಪಡಲ್ಲ ತೋರಿಸಿದ್ರೆ.
ಅದೇ ಅಲ್ಲ ಅಲ್ಲಲ್ಲ ಅದರ ರಿಸಲ್ಟ್ ಇಲ್ವಲ್ಲ ಅಲ್ಲಿ, ಅದಕ್ಕೆ.
ಹ್ಞೂ ಚೆನ್ನಾಗಿ ಕಾಯ್ತಾ ಬಂತು.
ಹ್ಞೂ, ಬಂತು ಚೂರು.
ಟೇಸ್ಟ್ ಚೆನ್ನಾಗಿದೆ.
ಹ್ಞೂ, ನೀವು ಒಂದು ಸ್ಪೂನ್ ಹಂಗೆ ಕೈಗೆ ಹಾಕ್ಕೊಂಡು ತಿನ್ನಿ, ಚೆನ್ನಾಗಿದೆ ಅದು ಇದು ಬರುತ್ತೆ.
ಹ್ಞೂ, ತಿಂದು ನೋಡಿದೆ.
ಅದೇ ಅದೇ, ಯಾಕಂದರೆ ಅದೆಲ್ಲ ಯಾವುದು ಗೋಡಂಬಿದು ಇದು ಸರಿ, ಅದರ ಜೊತೆ ಕಡಲೆಕಾಯಿ ಬೀಜ ಇದೆಲ್ಲ ಒಂಚೂರು ಸ್ವೀಟ್ ಇದ್ದಂಗೆ ಅದೇ ಇರುತ್ತಲ್ಲ.
ಹ್ಞೂ, ಮತ್ತು ಇದಿದೆಯಲ್ಲ ಖರ್ಜೂರ ಇದೆಯಲ್ಲ, ಡ್ರೈ ಖರ್ಜೂರ ಇದೆಯಲ್ಲ, ಅದು ಸ್ವೀಟೇ ಇರುತ್ತಲ್ಲ.
ಖರ್ಜೂರ ಇದೆಯಲ್ಲ, ಹೌದು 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 ನೋಡಿ.
ಮತ್ತು ನೀವು ಇದನ್ನ ಮಿಲ್ಲಲ್ಲಿ ಪೌಡ್ರ್ ಮಾಡಿಸ್ಕೊಂಡು ಬರುವಾಗ ಲಾಸ್ಟಲ್ಲಿ ಅಕ್ಕಿ ಕೂಡ ಇಟ್ಕೊಂಡೋಗಿ. ನೀನು ನಮ್ಗೆ ಅಲ್ಲಿ ಅವ್ರು ಹೇಳಿದ್ರು, ಅವಾಗ ಗೊತ್ತಾಯಿತು ನಿಮಗೆ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ, ಇದ್ರ ಹಿಟ್ಟು ಜೊತೆ ಮಿಕ್ಸ್ ಆಗುತ್ತಲ್ಲ.
ಹೌದು. ಹ್ಞೂ,
ಯಾಕೆಂದರೆ ಮಿಲ್ಲಿಗೆ ಕೊಟ್ಮೇಲೆ ಲಾಸ್ಟಲ್ಲಿ ಒಂದು ಚಿಕ್ಕ ಲೋಟದಷ್ಟು ಏನೋ ಎಕ್ಸ್ಟ್ರಾ ಮಿಕ್ಕಿರುತ್ತೆ.
ಆ ಬಟ್ಟೆನಲ್ಲಿ ಅಂಟ್ಕೊಂಡಿರುತ್ತವ್ರ ಮಿಲ್ಲಿನ ಬರ ಹಾಕ್ತಾ ಬರುತ್ತಲ್ಲ.
ಹ್ಞೂ, ಬರೋ ಇದು ಅದೇ ಅಕ್ಕಿ ಹಿಟ್ಟಿನ ಜೊತೆಗೆ ಅದರೆಲ್ಲ ಬಂದುಬಿಡತ್ತಾ ನಿಮಗೆ ಅಕ್ಕಿ ರೊಟ್ಟಿ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ, ಅದು ಎಲ್ಲನೂ ಸಿಕ್ಕದಂಗೆ ಆಗುತ್ತೆ. ಅವ್ರು ನಿನ್ನೆ ಹೇಳ್ತಾ ಇದ್ರು ನಮಗೆ, ನೀವು ಅಕ್ಕಿನೂ ತೊಗೊಂಡು ಬಂದುಬಿಡಬೇಕಿತ್ತು, ಚೆನ್ನಾಗಿರ್ತಿತ್ತು ಅಕ್ಕಿ ರೊಟ್ಟಿ ಮಾಡೋಕ್ಕೆ ಅಂತೇಳಿ.
ಹೌದು, ಅವ್ರು ಹೇಳಿದ ಮೇಲೇ ನಮಗೆ.
ಐಡಿಯಾ ಗೊತ್ತಾಗಿದ್ದು, ಯಾಕೆಂದರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ.
ಓ ಹೌದು, ಅದೇ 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 ಅದೇ. ಈ ಥರ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಕೊಡ್ತಾರಲ್ಲ, ಅವರೆಲ್ಲ ತುಂಬ ಮಾಡಿ ತಗೊಂಡು ಬರ್ತಾರಲ್ಲ.
ಹ್ಞೂ, ನಿಮ್ಮ ಮಕ್ಕಳಿಗೆಲ್ಲ ಬಾಕ್ಸಿಗೆ ಹಾಕ್ಕೊಡೋಕೆ ಅಕ್ಕಿ ರೊಟ್ಟಿ ಎಲ್ಲ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ, ಮತ್ತು ಎಲ್ಲದೂ ಮಿಕ್ಸ್ ಸಿಗುತ್ತಲ್ಲ ಅದಕ್ಕೆ.
ಹಾಂ, ಬಾಕ್ಸಿಗೆ. ಹ್ಞೂ, ಅದೇ. ಹ್ಞೂ,
ಆ್ಯಕ್ಚುಲಿ ಇದು ರೊಟ್ಟಿನೂ ಮಾಡ್ಬೋದು.
ಮಾಡ್ಬೋದು.
ಹ್ಞೂ,
ಅಂದರೆ
ಇದು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರು ಅಂತೆ, ಇಲ್ಲ ಅಂದರೆ ರಾಗಿ ರೊಟ್ಟಿ ಥರನೇ ಆಗುತ್ತೆ.
ಹಾಂ, ಮಾಡಿ ಹಾಗೆ ಹಂಗೆ ಮಾಡ್ಬೋದು. ಹಾಂ, ಮಾಡಬೇಕು. ಹ್ಞೂ,
ಇಲ್ಲ ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿದ್ರೆ ಇನ್ನೊಂಥರ ಟೇಸ್ಟಿನ ರೊಟ್ಟಿ ಮಾಡಬೇಕು, ಟ್ರೈ ಮಾಡಿ.
ಟೇಸ್ಟ್ ಬರುತ್ತೆ. ಮಾಡಿ ನೋಡಿ, ಒಂದು ಲೋಟ ಇದು ಹಾಕ್ಬಿಟ್ಟು ಅಕ್ಕಿ ಹಿಟ್ಟು ಹಾಕಿ ಹಾಗೆ ಪುಟ್ ಪುಟ್ಟದ್ದು ಮಾಡಬೇಕು.
ಹ್ಞೂ
ಇದು ರಿಸೆಪ್ಷನಲ್ಲೆಲ್ಲ ಇಷ್ಟಿಷ್ಟೆಲ್ಲ ಕೊಡ್ತಾರಲ್ಲ.
ಹ್ಞೂ ಅದು ನಾವು ಕುದಿಯೋ ನೀರಿಗೆ ಹಾಕಿ ಮುದ್ದೆ ಮುದ್ದೆ ಟೈಪಲ್ಲಿ ಮಾಡಿ, ಹ್ಞೂ ಮುದ್ದೆ ಟೈಪಲ್ಲಿ ಮಾಡಿ ಆಮೇಲೆ ಚೆನ್ನಾಗಿ ನಾದ್ಕೊಂಡು ಆವಾಗ ರೊಟ್ಟಿ ಮಾಡಬೇಕಿರೋದು, ಸಖತ್ತಾಗಿರುತ್ತೆ.
ಹಾಂ, ಅದು ಉಬ್ಬು ರೊಟ್ಟಿ ಮಾಡ್ತೀವಲ್ಲ ಅದು. ಅದೇ ನಾದ್ಕೊಂಡು ಮಾಡೋದು.
ಮತ್ತು ಮಕ್ಕಳಿಗೆ ಬಾಕ್ಸಿಗೆ ಹೆಲ್ದಿನೂ ಹೌದು.
ಅದೇ ಚೂರು ಮೇಲೆ ಬಂದರೆ ಸಾಕು. ಮತ್ತೆ ಇನ್ನೊಂಚೂರು ಬೇಕಂದರೆ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೋಬೋದು ಬೇಕಾದರೆ.
ಬೇಡ ಸಾಕು.
ಸಾಕಲ್ಲ, ದಪ್ಪ ಬೇಡಲ್ಲ, ಅದು ಕುಡಿಯೋಕ್ಕಿದ್ದಾರೆ.
ಹ್ಞೂ, ತುಂಬ ದಪ್ಪ ಆದರೆ ಕುಡಿ. ಅದು ನೀವು ತಿಂಡಿ ತಿಂದಿದ್ರೆ ಅಡ್ಡಿಲ್ಲ, ತಿಂಡಿ ತಿನ್ನಲ್ಲ, ಬರೀ ಇದನ್ನೇ ಕುಡ್ಕೊಂಡು ಡಯಟ್ ಮಾಡ್ತಿದ್ದೀರಾ ಅಂದರೆ ಸ್ವಲ್ಪ ದಪ್ಪ ಬೇಕು.
ಹಾಂ, ಅದೇ ಸಾಕು. ದಪ್ಪ ಅದೇ
ತಿಂಡಿ ಜೊತೆ ಸ್ವಲ್ಪ ಹಿಂಗಿದ್ರೆ ಚಂದ.
ಚಂದ. ಅದೇ ಅಥವಾ ಬೆಳಗ್ಗೆ ತಿಂಡಿಗಿಂತ ಮುಂಚೆ ಕುಡಿತೀರಾ, ಕಾಫಿ ಟೀಯ ಬದಲು ಇದನ್ನೇ ಕುಡಿತೀರಂದರೆ ಅದೇ.
ಹ್ಞೂ ಹ್ಞೂ ಹೌದು, ನಾವೇನಾದ್ರೂ ತಿಂಡಿ ಜೊತೆಗೆ ಕುಡ್ದ್ಬಿಡ್ತೀವಲ್ಲ, ನಮ್ಮ ಕಡೆ ಎಲ್ಲ ಸ್ವಲ್ಪ ಹಂಗೆ ಅಲ್ಲ, ತಿಂಡಿ ಜೊತೆಗೆ ಸ್ವಲ್ಪ ಬಿಸಿ ಬಿಸಿ ಏನಾದರೂ.
ಹಾಂ, ಅದೇ. ಹ್ಞೂ, ಓಕೆ. ಹ್ಞೂ, ತಿಂಡಿ ಜೊತೆ ಟೀನ ಕಾಫಿ ಕಷಾಯ ಯಾವುದಾದ್ರೂ ಇರುತ್ತಲ್ಲ.
ಹ್ಞೂ, ಕಷಾಯ ಹುಡಿನೂ ಮಾಡಬೇಕು ಸದ್ಯದಲ್ಲೇ. ಕಷಾಯ ಹುಡಿ ಈ ವೆದರಿಗೆ ತುಂಬ ಚೆನ್ನಾಗಿರುತ್ತಲ್ಲ, ಮಳೆ ವೆದರಿಗೆ.
ಹೌದು.
ಕಷಾಯ ಹುಡಿ ಖಾಲಿ ಆಗಿದೆ ನಂದು. ಅಮ್ಮ ಬರ್ತಾರಲ್ಲ, ಅವರೇ ಮಾಡಿಕೊಡ್ತಾರೆ ಅಂತ ಸುಮ್ಮನೆ ಇದ್ದೀನಿ.
ಹಾಂ, ಅದೇ
ಅಮ್ಮ ಬಂದರೆ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ.
ಅದೇ ಕುದೀತಾ ಇದೆ ನೋಡಿ, ಸಾಕು ಅನಿಸುತ್ತೆ.
ಮೇಲೆ ಬರುತ್ತಲ್ಲ.
ಇವಾಗ ಹಾಲು ಹಾಕ್ಬಿಡೋಣ.
ಹ್ಞೂ ಹ್ಞೂ ಸಾಕು ಬಿಡಿ. ಓನಿಗೆ ಕಿತ್ತೇನೋ ಕೈ ಕೈ ನಮಗೆ ಪಕ್ಕನೆ ಹಂಗೆ ಬರುತ್ತಲ್ಲ.
ಹ್ಞೂ ಹೌದೌದು.
ಓ, ನೀವು ಕೈ ಹಿಡ್ದಿದ್ದೀರಾ, ಸ್ಪೂನಾಗಿ ಹಿಡ್ದಿಲ್ಲ ಅಲ್ಲ.
ಹಾಂ
ಮಾಡ್ತೀನಿ.
ಹ್ಞೂ ನೀವು ಬೆಲ್ಲ ಬೇಕನ್ನೋರು ಹಾಕ್ಕೊಳ್ಳಿ, ಬೆಲ್ಲ ಬೇಡ ನಾವು ಸಪ್ಪೆನೆ ಕುಡಿತೀವಿ ಅನ್ನೋರು ಬೆಲ್ಲ ಹಾಕ್ಕೋಬೇಕಂತಿಲ್ಲ. ಬೆಲ್ಲ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು, ಐರನ್ ಕಂಟೆಂಟ್ ಸಿಗತ್ತಲ್ಲ ನಿಮಗೆ. ಮಕ್ಕಳಿಗೆಲ್ಲ ಕೊಡುವಾಗ ಬೆಲ್ಲ ತುಂಬಾ ಒಳ್ಳೆಯದು. ಯಾಕೆಂದರೆ ಇವಾಗಿನ ಮಕ್ಕಳುಗಳು ಬೆಲ್ಲ ತಿನ್ನೋದೇ ಕಡಿಮೆ ಆಗಿಬಿಟ್ಟಿದೆ. ನಾವೆಲ್ಲ ಚಿಕ್ಕವರಿರುವಾಗ ಎಷ್ಟು ತಿನ್ನಿಸ್ತಾ ಇದ್ವಿ.
ಅಯ್ಯೋ,
ಬೋನೆಲ್ಲ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾರೆ ಬೆಲ್ಲ ತಿನ್ನೋದ್ರಿಂದ, ಕಬ್ಬಿಣ ಅಂಶ ಇರುತ್ತಲ್ಲ.
ಹೌದು ಹೌದು.
ನೋಡಿ ಇವಾಗ ಮಾಲ್ಟ್ ರೆಡಿ. ಇದನ್ನ ಒಂದು ಗ್ಲಾಸಿಗೆ ಹಾಕ್ಕೊಂಡು ಕುಡಿದು ಬಿಡೋಣ ಇವಾಗ.
ಹ್ಞೂ ಕೋಲ್ಡ್ ಮಾಡಿನೂ ಕುಡಿಬೋದು.
ಹ್ಞೂ ಎರಡು ಚೆನ್ನಾಗಿದೆ.
ಹ್ಞೂ ಫುಲ್ ಹಾಕ್ಲಾ? ಸಾಕಾ?
ಹ್ಞೂ ಫುಲ್ ಹಾಕಿ.
ಹ್ಞೂ
ಚಲೋ ಚೆನ್ನಾಗಿದೆ ಚೆನ್ನಾಗಿದೆ.
ಹೆಂಗಾಗಿದೆ? ಇಷ್ಟ ಆಯ್ತಾ?
ಬಿಸಿ ಇದೆ ಸ್ವಲ್ಪ ಅಷ್ಟೇ.
ಕಾಲೇಜಿಗೆ ಹೋಗುವಾಗ ಬೆಳಗ್ಗೆ ಕುಡ್ಕೊಳಕ್ಕೆ ಚೆನ್ನಾಗಿರುತ್ತೆ,
ಹ್ಞೂ ಅದೇ. ಹ್ಞೂ ಚೆನ್ನಾಗಿ. ಇದು ಕೋಲ್ಡ್ ಮಾಡಿನೂ ಕುಡಿಬೋದು, ಚೆನ್ನಾಗಾಗುತ್ತೆ.
ಹ್ಞೂ.
ಬೇಸಿಗೆಯಲ್ಲಿ ಎಲ್ಲ ಫ್ರಿಜ್ಜಲ್ಲಿ ಇಟ್ಟರೆ ಕುಡಿಬೋದು.
ಕೋಲ್ಡ್ ಕಾಫಿ ಥರ
ಹ್ಞೂ ಚೆನ್ನಾಗಾಗುತ್ತೆ.
ಒಳ್ಳೆ ರುಚಿ ಇದಲ್ಲ.
ಸ್ವೀಟ್ ಸಾಕಾ ನಿಮಗೆ?
ಸ ಸರಿ ಇದೆ, ಜಾಸ್ತಿ ಸ್ವೀಟ್ ಇಲ್ಲ.
ಹ್ಞೂ ಹ್ಞೂ ಅದೇ ಅದೇ ಅಮ್ಮ ಹೇಳಿದ್ರು.
ಯಾಕಂದ್ರೆ ಬೆಳಗ್ಗೆಲ್ಲ ಕುಡಿಯುವಾಗ ಜಾಸ್ತಿ ಸ್ವೀಟ್ ಆಗುತ್ತೆ.
ಹೌದು.
ವೀಣಾ ಮೇಡಮ್ ಅವರು ಬರುವಾಗ ಅವ್ರ ಮನೆಯಲ್ಲೇ ಬೆಳೆಸಿದಂಥ ಹಣ್ಣುಗಳನ್ನು ತಗೊಂಡು ಬಂದಿದ್ದರು. ಬಟರ್ ಫ್ರೂಟ್ ಅಂತೂ ತುಂಬಾ ಚೆನ್ನಾಗಿದೆ ಮಾತ್ರ. ಇದಿನ್ನೂ ಕಾಯಿ ಇದೆ, ಹಣ್ಣಾಗಬೇಕು. ಬಟರ್ ಫ್ರೂಟ್ ಆಲ್ರೆಡಿ ನಾವು ತಿಂದು ನೋಡಿದ್ವಿ, ತುಂಬಾ ಚೆನ್ನಾಗಿದೆ. ಲಾಸ್ಟ್ ಇಯರ್ ಕೂಡ ಕೊಟ್ಟಿದ್ರು ಅವರು ನಮಗೆ. ಏನು ಕೆಮಿಕಲ್ ಹಾಕದೇ ಮನೆಯಲ್ಲಿನೇ ಬೆಳೆಸಿರುವಂಥದ್ದು ಇದು. ತುಂಬಾ ಹೆಲ್ದಿಯಾಗಿರುತ್ತೆ, ಹಾಗೆಯೇ ಆರಾಮಾಗಿ ತಿನ್ಕೋಬೋದು ನಾವು. ಇವಾಗ ಸಂಜೆ ಟೈಮ್ಗೆ ಖಾಲಿ ಸೈಟ್ ಹತ್ರ ಹೋಗಿದ್ದಾಯಿತು. ಅಲ್ಲಿ ತುಂಬ ಗಿಡಗಳೆಲ್ಲ ಬೆಳೆದಿತ್ತು, ಅದನ್ನೆಲ್ಲ ಕೆಲಸದವ್ರ ಹತ್ರ ಕಿತ್ಸಿದ್ದಾಗಿತ್ತು, ಅದೆಲ್ಲ ಒಣಗಿತ್ತು. ಇವಾಗ ಬೆಂಕಿ ಹಾಕೋಣ ಅಂತೇಳಿ ಬಂದರೆ ನೋಡಿ ಜೋರಾಗಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇಲ್ಲಿ ಒಣಗಿರುವಂಥ ಕಸಗಳಿಗೆಲ್ಲ ಬೆಂಕಿಯನ್ನು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮಳೆ ಕೂಡ ಜೋರಾಗ್ತಾ ಇದೆ, ಬಿಟ್ಟು ಹೋಗೋ ಹಾಗೂ ಇಲ್ಲ ಇಲ್ಲಿ.
ವೀಣಾ ಮೇಡಮ್ ಅವರಿಬ್ರು ಇಲ್ಲಿ ಬಂದಿದ್ದೀವಿ ಗಾರ್ಡನ್ ಮಾಡೋದಕ್ಕೆ. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮೊದಲು ಬೆಂಕಿ ಹಾಕ್ಕೊಂಡ್ವಿ. ಮಳೆ ಬಂದೇ ಬಿಡ್ತು. ನೋಡಬೇಕು ಬೆಂಕಿ ಹತ್ಕೊಂಡು ಎಲ್ಲ ಸುಡತ್ತೋ ಅಥವಾ ಮಳೆಯಲ್ಲಿ ಎಲ್ಲ ನೆಂದು ಹೋಗತ್ತ ಅಂತೇಳಿ. ಗಾರ್ಡನ್ ಮಾಡೋದಕ್ಕೆ ಏನೋ ಮುಹೂರ್ತ ಬಂತು ಅಂತ ಅಂದ್ಕೊಂಡಿದ್ದಾಗಿತ್ತು. ಹಗಲಲ್ಲೆಲ್ಲ ಟೈಮೇ ಇರಲ್ಲ, ಅದಕ್ಕೆ ಈಗ ಸಂಜೆ ಟೈಮ್ಗೆ ಬಂದಿರುವಂಥದ್ದು. ತುಂಬ ದಿವಸದಿಂದ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಆಗೇ ಇರಲಿಲ್ಲ.
ಅದೇ ಹೌದಪ್ಪ,
ಹಗಲಲ್ಲಂತೂ ಟೈಮ್ ಇರಲ್ಲ ಬರೋದಕ್ಕೆ, ಸ್ವಲ್ಪನೂ ಟೈಮ್ ಇರಲ್ಲ ನಂಗಂತೂ. ಅದಕ್ಕೆ ಸಂಜೆ ಬಂದ್ವಿ ನೋಡಿ, ಈ ಥರ ಹೊಗೆ ಬೇರೆ ತುಂಬಿಕೊಳ್ತಾ ಇದೆ.
ಮಳೆ ಬ ಇನ್ನೊಂದು ಅರ್ಧ ಗಂಟೆ ಬಿಟ್ಟಿದ್ರೆ ಆಗಿರೋದು, ಒಂದು ಅರ್ಧ ತಾಸು ಬಿಟ್ಟಿದ್ರೆ ಸಾಕಿತ್ತು.
ಒಂದು ಅರ್ಧ ಹೌದು, ಜೋರಾಗಿ ಇಷ್ಟಕ್ಕೆ ಮಳೆ ನಿಂತಿದ್ರೆ ಸಾಕಿತ್ತು ದೇವರೇ.
ಅದೇ ಅದು ಫುಲ್ ಹೊತ್ಕೊಂಡ್ರೆ ಸಾಕು ಅಂತ.
ಇಷ್ಟು ಆಗಿದೆ, ಇನ್ನೇನಾಗತ್ತೋ ಗೊತ್ತಿಲ್ಲ. ವರುಣ ದೇವನು ಕೂಡ ಈಗ್ಲೇನೆ ಬಂದ್ಬಿಡ್ಬೇಕಾ? ಓ, ಗಾಳಿ ಚೆನ್ನಾಗ್ ಬರ್ತಾ ಇದೆ.
ಗಾಳಿ ಚೆನ್ನಾಗಿ ಬರ್ತಿದೆ.
ಗಾಳಿಗೆ ಹೊಗೆ ಹತ್ಕೋಬಹುದು, ಇದು ಬೆಂಕಿ ಹತ್ಕೋಬಹುದು. ಒಳ್ಳೆ ಇದ್ರ ಉಸ್ದಂಗಿದೆ, ಬೆಂಕಿ ಉಸ್ದಂಗೆ. ಮಳೆ ಒಂದು ಸ್ಟಾಪ್ ಆದ್ರೆ ಸಾಕಿತ್ತು. ನಮ್ಮ ಮೊದಲ ಪ್ರಯತ್ನ ಇವತ್ತು. ಎಲ್ಲ ಇಲ್ಲಿ ಸೈಟಲ್ಲಿ ಬಿದ್ದಿರೋ ಕಸ ಎಲ್ಲ ಒಂದೇ ಕಡೆ ಒಟ್ಟೆ ಹಾಕೊಂಡಿದೀವಿ. ತುಂಬಾ ಕಸ ಹಾಕಿದ್ರು ಅಕ್ಕಪಕ್ಕದ ಆ ಕಡೆ ಈ ಕಡೆ ಎಲ್ಲ. ಅದೆಲ್ಲ ಈಗ ಒಂದ್ ಕಡೆ ಹಾಕೊಂಡು ಬೆಂಕಿ ಹಾಕಿದೀವಿ. ಮಳೆ ಬರೋ ಯಾವ ಲಕ್ಷಣ ಕೂಡ ಇರ್ಲಿಲ್ಲ, ಅದಕ್ಕೋಸ್ಕರ ಇವಾಗ ಬೆಂಕಿಯನ್ನು ಹಚ್ಚಿಬಿಟ್ಟಿದ್ದೆ.
ಸಿಕ್ಕಾಪಟ್ಟೆ ಮಳೆ ಬಂದೈತಲ್ಲ.
ಮಳೆ ಕೂಡ ಜೋರಾಗಿ ಬಂತು. ಮಳೆಯಲ್ಲಿ ಆರೋಗ ಹಾಗೂ ಇಲ್ಲ ಬೆಂಕಿ, ಯಾಕಂದರೆ ತುಂಬ ಕಸ ಇತ್ತು ಕೆಳಗಡೆ ಎಲ್ಲ ತುಂಬಾ ಒಣಕೊಂಡಿತ್ತಲ್ಲ, ಅಲ್ಲೆಲ್ಲ ಹೊಗೆ ಬರ್ತಾ ಇದೆ.
ಹೌದು ಹೌದು, ಬರ್ತಾರೆ. ಸಿಕ್ಕಾಪಟ್ಟೆ ಮಳೆ ಬಂತು ನಾವು ಬಂದಿದ್ ಮುಹೂರ್ತಕ್ಕೆ.
ಬಿಟ್ಟು ಹೋಗಾಗೂ ಇಲ್ಲ. ಮೇಲ್ಗಡೆ ಮರದ ಹೆಣೆಗಳೆಲ್ಲ ಬಂದಿದೆ.
ಒಂದ್ ಎರಡ್ ತಾಸು ಮುಂಚೆ ಬಂದ್ರಾರು ಆಗ್ತಿತ್ತೇನೋ ನೋಡ್ತಾರೆ.
ಪಕ್ಕದಲ್ಲಿ ದೊಡ್ಡ ಮರ ಇರೋದ್ರಿಂದ ಬೆಂಕಿ ಹತ್ಕೊಂಡ್ರೆ ಕಷ್ಟ, ಬಿಲ್ಡಿಂಗಿಗೆಲ್ಲ ಏನಾದರೂ ಸಮಸ್ಯೆ ಆದರೆ ಅಂತ ಬಿಟ್ಟು ಹೋಗೋ ಹಾಗೂ ಇಲ್ಲ, ಆ ಕಡೆ ಇರೋ ಹಾಗೂ ಇಲ್ಲ ಅನ್ನೋ ಥರ ಆಗಿದೆ.
ಮಳೆ ಬಂತು ನಾವು ಬಂದಿದ್ ಮುಹೂರ್ತಕ್ಕೆ. ಒಂದ್ ಎರಡ್ ತಾಸು ಮುಂಚೆ ಬಂದ್ರಾರು ಆಗ್ತಿತ್ತೇನೋ ನೋಡ್ತಾರೆ.
ತುಂಬ ಚೆನ್ನಾಗಿದೆ ಅನ್ಸುತ್ತೆ. ಸಿಕ್ಕಾಪಟ್ಟೆ ಮಳೆ ಬಂತು ಒಂದು ಅರ್ಧ ಗಂಟೆ. ಇವಾಗ ಮಳೆ ನಿಂತು ಇಲ್ಲಿ ನೋಡಿದ್ರೆ ಬೆಂಕಿ ಕೂಡ ಚೆನ್ನಾಗಿ ಹತ್ಕೊಂಡ್ಬಿಡ್ತು. ಮಳೆ ನಿಂತಿದ್ದಂಗೆ ಮತ್ತೆ ದಗ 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 ಬೆಂಕಿ ಸ್ಟಾರ್ಟ್ ಆಯ್ತು. ನೋಡ್ತಾ ಕೂತಿದ್ವಿ, ಹೊಗೆ ಇತ್ತಲ್ಲ, ಹೊಗೆ ಆರೋದ್ರೊಳಗೆ ಹಾಗೆ ಬಿಟ್ಟು ಹೋಗೋಂಗಿಲ್ಲ, ಏನ್ ಮಾಡೋದು ಅಂತೇಳಿ. ಆಮೇಲೆ ನಾನು ವೀಣಾ ಮೇಡಮ್ ಅವ್ರ ಹತ್ರ ಹೇಳ್ತಿದ್ದೆ, ಮಳೆ ಕಡಿಮೆ ಆಯ್ತು, ಒಂದ್ಸರಿ ಹೇಗಿದೆ ನೋಡ್ಕೊಂಡ್ ಬರೋಣ, ಒಂಚೂರು ಅಲ್ಲಾಡ್ಸಿ ನೋಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ನೋಡಿದ್ರೆ ಬೆಂಕಿ ತಾನಾಗೆ ಹತ್ಕೊಂಡ್ಬಿಡ್ತು. ಒಂಥರ ಖುಷಿ ಆಗ್ತಾ ಇದೆ. ಮಳೆನೂ ಬಂತು, ನೆಲನೂ ತಮ್ಮ ಒಂಥರ ಇದಾಯ್ತು ನಮ್ಗೆ. ಚಿಕ್ಕ ಚಿಕ್ಕ ಗಿಡ ಕೀಳಕ್ಕೂ ಕೂಡ ಅನುಕೂಲ ಆಯ್ತು ಇವಾಗ, ಅಲ್ವೇನ್ರಿ? ಚಿಕ್ಕ ಚಿಕ್ಕ ಗಿಡ ಕೀಳೋಕ್ ಆರಾಮಾಯ್ತು, ಮಳೆ ಬಂತಲ್ಲ.
ಆಯ್ತು, ಮಳೆ ಬಂತಲ್ಲ,
ನೆನ್ ನಂತರ ನೆಲ ಎಲ್ಲ ತಂಪಾಗಿ ನೆಂದೋಯ್ತು.
ಆಯ್ತಲ್ಲ.
ರಾತ್ರಿ ತುಂಬ ಲೇಟ್ ಆಗೋಯ್ತು ನಾವು ಮನೆಗೆ ಬರೋವರೆಗೆ. ನೋಡಿ, ಮನೆಗೆ ಬರ್ತಿದ್ದಂಗೆ ಮಕ್ಕಳಿಲ್ಲಿ ಬಟರ್ ಫ್ರೂಟಿಂದ ಗೊಕೊಮೊಲಿ ಮಾಡ್ತಾ ಇದ್ದಾರೆ.
ರಾತ್ರಿ ಗೊಕೊಮೊಲಿ ಮಾಡ್ಕೋತಾ ಇದ್ದೀವಿ ನಾವು. ಆಲ್ಮೋಸ್ಟ್ ಟೆನ್ ಥರ್ಟಿ ಏನೋ ಆಯ್ತು, ಇವಾಗ ತಿನ್ನಬೇಕು ಅಂದ್ಕೊಂಡು ರಾತ್ರಿ ನಾವು ಗೊಕೊಮೊಲಿ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡು ಚಿಪ್ಸ್ ಎಲ್ಲ ತರ್ಸ್ಕೊಂಡಿದ್ದೀವಿ ಬ್ಲಿಂಕಿಟಿಂದ.
ಲೆವೆನ್ ಹತ್ತು, ಟೆನ್ ತರ್ಟಿ ಅಲ್ಲ.
ಇವಾಗ ನೈಟ್ ಟೆನ್ ಥರ್ಟಿ ಮೇಲಾಯಿತು. ಸೊ ಇವಾಗ ಆಚೆ ಅಂತ ಹೋಗೋಕ್ಕಾಗಲ್ಲ ಅಂತ ಬ್ಲಿಂಕಿಟ್ ತುಂಬ ಫಾಸ್ಟ್ ಡೆಲಿವರಿ ಇದೆ. ಏಯ್ಟ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಏನೋ ಆಯಿತು ಅಷ್ಟೇ, ಬೇಗ ಬಂತು. ಆ್ಯಂಡ್ ಇದು ವೀಣಾ ಆಂಟಿ ಅವ್ರ ಮನೆ ಗೋ ಇದು ಗೊಕೊಮೊಲೆ ಹೇಳ್ತಿದ್ದೆ. ಬಟರ್ ಫ್ರೂಟ್ ತುಂಬ ಇಷ್ಟ ನಮಗೆ. ಬಟರ್ ಫ್ರೂಟ್ ಅಂದರೆ ಅವ್ರ ಅವ್ರ ಮರದ ಬಟರ್ ಫ್ರೂಟ್ ತುಂಬ ಚೆನ್ನಾಗಿದೆ ಮಾತ್ರ. Thank you aunty ತಂದ್ಕೊಟ್ಟಿದ್ದಕ್ಕೆ. So ತುಂಬ ಟೇಸ್ಟಿ ಇದೆ. ಅಂದರೆ ಅಂಗಡಿ ಸ್ವಲ್ಪ ಒಂಥರ ಬೆಂಡ್ ಥರ ಬರ್ತಿತ್ತು ಆವತ್ತು ಅಪ್ಪ ತಂದದ್ದು. ಇದು ರಾಶಿ ಚಲೋ ಇತ್ತು.
ಅಕ್ಕ ತಂಗಿ ಇಬ್ಬರು ಸೇರಿ ಮಾಡೋದು, ನಾನೀಗ ತಿನ್ನೋದು.
ಇವಾಗ ರಾತ್ರಿ ಸ್ನ್ಯಾಕ್ಸ್ ಮಾಡ್ತೀನಿ.
ಆರುಷಿ ಇವಾಗ ಈರುಳ್ಳಿ ಹೆಚ್ಚುತ್ತಿದ್ದಾಳೆ. ಅವಳಿಗೆ ಈರುಳ್ಳಿ ಹೆಚ್ಚಿದ್ರೆ ಕಣ್ಣಲ್ಲಿ ನೀರು ಬರಲ್ಲಂತೆ. ನಮಗೆಲ್ಲ ಕಣ್ಣಲ್ಲಿ ನೀರು ಬರುತ್ತೆ, ಅವಳಿಗೆ ಸ್ವಲ್ಪನೂ ಕಣ್ಣಲ್ಲಿ ನೀರು ಬರಲ್ಲ ಈರುಳ್ಳಿ ಹೆಚ್ಚಿದ್ರೆ. ಗೊತ್ತಿಲ್ಲ ನಿಂಗೆ ಮಾತ್ರ ಅಂತ ಕಣ್ಣಲ್ಲಿ ನೀರು ಬರ್ತಿಲ್ಲ ಹೇಳಿ.
ಅಪ್ಪಂಗೂ ಕಣ್ಣಲ್ಲಿ ನೀರು ಬರ್ತದೆ.
ಅಪ್ಪಂಗೆ ದಾಳಿಂಬೆ ಹಣ್ಣು ಕಟ್ ಮಾಡಿದ್ರೆ ಕೈಯೆಲ್ಲ ಕಪ್ಪಾಗ್ತಿಲ್ಲ, ನಂಗೆಲ್ಲ ಕಟ್ ಮಾಡಿದ್ರೆ ಕೈಯೆಲ್ಲ ಕಪ್ಪಾಗ್ತು. ಅದಕ್ಕೆ ನಾನು ದಾಳಿಂಬೆ ಹಣ್ಣು ಕಟ್ ಮಾಡಲು ಹೋಗ್ತೀನಿ ಯಾವಾಗ. ನೋಡಿ, ಅಕ್ಕ ತಂಗಿ ಇಬ್ಬರು ರೆಡಿ ಮಾಡಿದ್ದಾರೆ, ಒಳ್ಳೆ ಟೇಸ್ಟಿಯಾಗಿತ್ತು. ಮಾರನೇ ದಿವಸ ಬ್ರೆಡ್ಡಿಗೆ ತುಪ್ಪ ಹಾಕಿ ಬೇಯಿಸಿ ರೋಸ್ಟ್ ಮಾಡ್ಕೊಂಬಿಟ್ಟು ಒಂದು ಬ್ರೆಡ್ಡಿನ ಮಧ್ಯಭಾಗದಲ್ಲಿ ಗೊಕೊಮೊಲಿ ಹಾಕಿ ಅದು ಇನ್ನೊಂದು ಬ್ರೆಡ್ನ ಅದರ ಮೇಲಿಟ್ಟು ಸ್ಯಾಂಡ್ವಿಚ್ ಥರ ಮಾಡ್ಕೊಂಡು ತಿಂದರು. ಸಖತ್ ಟೇಸ್ಟಿಯಾಗಿತ್ತು ಮಾತ್ರ. ಖಂಡಿತ ಟ್ರೈ ಮಾಡ್ಬೋದು. ಬೇರೆ ಬೇರೆ ಥರ ಪಲ್ಯ ಅಥವಾ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿಂತೀವಲ್ಲ, ಅದೇ ಥರ ಈಗೂ ಕೂಡ ಮಾಡ್ಕೊಂಡು ತಿನ್ಬೋದು. ಹೆಚ್ಚಿನವರಿಗೆ ಇಷ್ಟ ಆಗತ್ತೆ ಅಂತ ಅಂದ್ಕೋತೀನಿ, ಬಟರ್ ಫ್ರೂಟ್ ಇಷ್ಟ ಆಗುವವರಿಗೆ. ಇವಾಗಂತೂ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಆದಷ್ಟು ಬೇಗ ತರಕಾರಿ ಸೊಪ್ಪು ಎಲ್ಲ ಖಾಲಿ ಸೈಟಲ್ಲಿ ಬೆಳೆಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗೊಂದು ಎರಡು ಮೂರು ಸಾರಿ ಆಯಿತು ಕೆಲಸವ್ರು ತೊಗೊಂಬಿಟ್ಟು ಕಳೆ ತೆಗೆಸಿದ್ದೇ ಆಯಿತು, ಮತ್ತೆ ಪುನಃ ಕಳೆ ಬೆಳೀತಾನೇ ಇದೆ. ಮಳೆ ಬಂದ ತಕ್ಷಣ ಕಳೆ ಬೆಳ್ಕೊಂಬಿಡತ್ತೆ. ಅದಕ್ಕೆ ಒಬ್ಬಳೇ ಹೋಗಿ ಮಾಡೋದು ಸ್ವಲ್ಪ ಟೈಮ್ ಬೇಕಾಗತ್ತೆ. ಹಸ್ಬೆಂಡ್ ಯಾವಾಗ ಫ್ರೀ ಇರ್ತಾರೋ ಆವಾಗೇ ಹೋಗೋದಾಗ್ತಾಯಿತ್ತು. ಅದಕ್ಕೆ ಇವಾಗ ವೀಣಾ ಮೇಡಮ್ ಕೂಡ ಬರ್ತೆ ಅಂದಿದ್ದಾರೆ, ಜೊತೆಗೆ ನೋಡಬೇಕು ಹೇಗಾಗತ್ತೆ ಅಂತೇಳಿ. ಇಬ್ಬರು ಸೇರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆಮೇಲೆ ಎಲ್ಲನೂ ಇಬ್ಬರು ಸೇರಿ ಶೇರ್ ಮಾಡ್ಕೊಳ್ಳೋಕ್ಕೂ ಆಗತ್ತಲ್ಲ ಅಂಥೇಳಿ. ಏನಾಗತ್ತೆ ಅಂತ ಗೊತ್ತಿಲ್ಲ, ಮಾಡಬೇಕು ಅಂಥೇಳಿ ಬೆಂಕಿಯೆಲ್ಲ ಹಾಕಿ ಕಸಕ್ಕೆಲ್ಲ ಸ್ಟಾರ್ಟ್ ಮಾಡಿ ಬಂದಿದ್ದಾಗಿದೆ. ಮುಂದೆ ಏನಾಗತ್ತೆ ಅಂತ ನೋಡೋಣ. ಟೈಮ್ ಸಿಕ್ಕಿದ್ರೆ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಆಸೆ ಇದೆ. ಯಾಕೆಂದರೆ ಭೂತಾಯಿಯ ಮಡಿಲಲ್ಲಿ ಕೆಲಸ ಮಾಡೋಕ್ಕೆ ಒಂಥರ ಖುಷಿ ಅಲ್ವಾ. ಗಾರ್ಡನ್ ಕೆಲಸ ಎಲ್ಲ ಮಾಡೋದಂದರೆ ನನಗಂತೂ ತುಂಬಾ ಇಷ್ಟ. ಮಾಡಿದ್ರೆ ಮುಂದೆ ಅದೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ, ಏನೆಲ್ಲ ಬೆಳೆಸ್ತೀನಿ, ಹೇಗೆ ಬೆಳೆಸ್ತೀನಿ ಅಂತೇಳಿ. ಮೊದಲು ಇವಾಗ ಟೆರೆಸ್ ಮೇಲೆ ಅದನ್ನೆಲ್ಲ ತರಕಾರಿ ಬೀಜ ಎಲ್ಲ ಹಾಕಿಬಿಟ್ಟು ಗಿಡಗಳನ್ನು ರೆಡಿ ಮಾಡ್ಕೋಬೇಕು. ಪಾಟಲ್ಲಿ ಅಥವಾ ಕವರಲ್ಲಿ ಯಾವುದ್ರಲ್ಲಾದರೂ ಗಿಡ ಬಂದಮೇಲೆ ಮಣ್ಣಿಗೆ ಹಾಕಬೇಕು, ಇಲ್ಲಾಂದರೆ ಇರುವೆಗಳ ಕಾಟ ಎಲ್ಲ ತಿಂದು ಹಾಳು ಮಾಡಿಬಿಡತ್ತೆ. ನನಗಿಲ್ಲಿ ಮೇಲ್ಗಡೆ ಹಾಕೋದು ಇವಾಗ ಸ್ವಲ್ಪ ಕಷ್ಟ ಆಗಿದೆ, ಬೆಕ್ಕುಗಳೆಲ್ಲ ಹಾಳು ಮಾಡಿಬಿಡತ್ತೆ, ಬೆಕ್ಕಿನ ಮರಿಗಳು. ಅದನ್ನು ನೋಡಿ ಈಗ ಹೆಂಗೆ ಆಟ ಆಡ್ತಾ ಇದೆ ಅಂತೇಳಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.